ಹಾಯ್ ರೀ, ನಮಸ್ಕಾರ ರೀ ಎಲ್ಲರೂ. ಹೆಂಗದಿರಿ? ಚೆನ್ನಾಗಿದ್ದೀರಿ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೊಂದು ಹೊಸ ರೆಸಿಪಿ ಮೂಲಕ ಬಂದೀನಿ ರೀ. ಅದೇನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಕಿರಿಕ್ ಸಾಲಿ ಪಲ್ಯನ ಈಸಿಯಾಗಿ 2 ನಿಮಿಷದೊಳಗೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ, ಬರ್ರಿ. ನೋಡಿರಿ, ಇಲ್ಲೊಂದು ಬಾಣಲಿ ತೊಗೊಂಡೀನಿ ರೀ. ಈ ಬಾಣಲಿಗೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ರೀ. ಕಿರಿಕ್ ಸಾಲಿನ ಮೊದಲು ತೋರಿಸ್ದಂಗೆ ನಾನು ಸೋಸ್ಬಿಟ್ಟು ಕಟ್ ಮಾಡಿ ತೊಳೆದ್ಬಿಟ್ಟು ಇಟ್ಕೊಂಡೀನಿ ರೀ. ಅದು ಆರ್ಬೇಕಲ್ರಿ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇಲ್ಲಿ ಜೀರಿಗೆ ಸಾಸ್ಮೆ ಹಾಕ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ ರೀ, ಅದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಾಗ ಹಾಕ್ಕೊಂಡು ಸ್ವಲ್ಪ ಈ ಎಣ್ಣೆಯಾಗನೇ ಇದು ಫ್ರೈ ಆಗ್ಬೇಕು ರೀ. ಅಂದ್ರೆ ಖಾರನೂ ಹತ್ತೋದಿಲ್ಲ ಮತ್ತು ಗ್ಯಾಸ್ಟಿಕ್ ಆಗೋದಿಲ್ಲ ರೀ. ಅದು ಹಸಿ ಬಿಸಿ ಇದ್ರೆ ಅಂದ್ರೆ ಎಣ್ಣೆಯಾಗ ಚಲೋ ಹೊತ್ತಿಗೆ ಫ್ರೈ ಆಯ್ತಂದ್ರೆ ಮಸ್ತ್ ಟೇಸ್ಟು ಕೊಡ್ತೈತೆ ರೀ, ಜಾಸ್ತಿ ಖಾರನೂ ಹತ್ತೋದಿಲ್ಲ ರೀ. ಖಾರ ಕಡ್ಮೆ ತಿನ್ನೋರು ಕೂಡ ಈ ಥರ ಎಣ್ಣೆ ಒಳಗೆ ಅದನ್ನು ಫ್ರೈ ಆಗೋ ಮಟ್ಟ ಬೇಯಿಸ್ಕೊಬೋದು ರೀ ಹಸಿಮೆಣ್ಸಿನ್ಕಾಯಿನ. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೀವು ಬೇಕಾದ್ರೆ ಬೆಳ್ಳುಳ್ಳಿನ ಹಾಕೋಬೋದು ರೀ. ಬೆಳ್ಳುಳ್ಳಿ ಹಾಕೋತ ನಾನು ಉಳ್ಳಾಗಡ್ಡಿ ತುಂಬ ಇಷ್ಟ ಆಗುತ್ತೆ ರೀ, ಅದಕ್ಕೋಸ್ಕರ ಉಳ್ಳಾಗಡ್ಡಿ ಹಾಕೊಂಡೀನಿ ರೀ. ಇದನ್ನು ಎಣ್ಣೆಯಾಗ ಚಲೋ ತಿಂಗ ಮೆತ್ತಗಾಗೋ ಮಟನೂ ಇದನ್ನು ಬೇಯಿಸ್ಕೋಬೇಕು ರೀ ಉಳ್ಳಾಗಡ್ಡಿನ. ಪಳ ಪಳ ಅಂತೇಳಿ ಇದೇ ರೀತಿ ಕುದಿಬೇಕು ರೀ. ಕುದಿಯಾಕತ್ತೈತ್ರಿ. ಇದಕ್ಕೊಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕೋಬೋದು ರೀ. ನೀವು ಎರಡು ಸೊಪ್ಪು ಜಾಸ್ತಿ ಇತ್ತಂದ್ರೆ ಅದಕ್ಕೆ ಅನುಗುಣವಾಗಿ ನೀವು ತೊಗೋಬೋದು, ಕಡಿಮೆ ಇತ್ತಂಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋಬೋದು ರೀ. ನೋಡಿರಿ, ಪಳ ಪಳ ಅಂತ ಕುದಿಯಾಕತ್ತೈತ್ರಿ. ಈ ಕಿರಿಕ್ ಸಾಲಿನ ಸೋಸ್ಬಿಟ್ಟು ತೊಳೆದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ನೋಡಿರಿ, ಒಂದು ದೊಡ್ಡ ಪ್ಲೇಟ್ ಆಗಿತ್ತು ರೀ. ಅದಕ್ಕೆ ಹಾಕೊಂಡ್ಮೇಲೆ ಅದು ಎಣ್ಣೆಯಾಗ ಫ್ರೈ ಆದಮೇಲೆ ಕರಿಗೆ ಒಂದು ಸ್ವಲ್ಪ ಆಗುತ್ತೆ ರೀ, ಬತ್ತಿ ಬಿಡುತ್ತೆ ರೀ. ಇದನ್ನು ಇದೇ ರೀತಿನ ತಳಗ ಮೇಲೆ ಚಲೋ ತಂಗ ಆಡಿಸ್ಕೊಂಡು ಉಳ್ಳಾಗಡ್ಡಿ ಎರಡು ಕಡೆ ಚಲೋ ತಂಗ ಹೊಂದ್ಕೊಳ್ಳುವಂಗೆ ಕಲಸ್ಕೋಬೇಕ್ರಿ ಇದನ್ನು. ನೋಡಿರಿ, ಈ ರೀತಿ ಚಲೋ ತಂಗ ಆಡಿಸ್ಕೋಬೇಕ್ರಿ. ಮಸ್ತ್ ಬಿಸಿ ಬಿಸಿ ರೊಟ್ಟಿ ಒಳಗೆ ಮಸ್ತ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ ಕಿರಿಕ್ ಸಾಲಿ ಪಲ್ಯನ. ನಮ್ಮ ಉತ್ತರ ಕರ್ನಾಟಕದ ಡಾಕ್ಟ್ರುಗಳದೆಲ್ಲ ಸೊಪ್ಪಿನ ಪಲ್ಯ ತಿನ್ನಿರಿ, ಕಿರಿಕ್ ಸಾಲಿ ತಿನ್ನಿರಿ, ರಾಜಗಿರಿ ತಿನ್ನಿರಿ ಅಂತ ಹೇಳ್ತಿರ್ತಾರೆ. ರಗತ್ ಕಡಿಮೆ ಇದ್ರೆ ಅದಕ್ಕೆ ಇದನ್ನು ಎಲ್ಲರಿಗೂ ಕೊಡ್ಬೋದು. ಮಕ್ಕಳು ತಿನ್ಬೋದು, ದೊಡ್ಡೋರು ತಿನ್ಬೋದು, ಎಲ್ಲರೂ ತಿನ್ಬೋದು ಸೊಪ್ಪಿನ ಪಲ್ಯನ. ಅದ್ಭುತವಾದಂಥ ಆರೋಗ್ಯಕರವಾದಂಥ ಕಿರಿಕ್ ಸಾಲಿ ಪಲ್ಯ ಅಂತ ಹೇಳ್ಬೋದು ರೀ. ನೋಡಿರಿ, ನಮ್ಮ ಕಿರಿಕ್ ಸಾಲಿ ಪಲ್ಯ ಆತ್ರಿ. ಇಷ್ಟು ಮಾಡಿದ್ರಂದ್ರೆ 2 ನಿಮಿಷದಾಗ ಪಟ ಪಟ್ ಮಾಡ್ಕೋಬೋದು ರೀ. ಈಸಿಯಾಗಿರುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು ರೀ. ಸುಡು ಸುಡು ರೊಟ್ಟಿ ಒಳಗೆ ಕಿರಿಕ್ ಸಾಲಿ ಪಲ್ಯ ಹಚ್ಕೊಂಡು ತಿಂದ್ರೆ ಅದೊಂದು ಟೇಸ್ಟ್ ಬೇರೆ ರೀ, ಮಸ್ತ್ ಇರ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕದ ಕಿರಿಕ್ ಸಾಲಿ ಪಲ್ಯ ನಾವು ಮಾಡುವಂಥ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈ ರೆಸಿಪಿ ನೀವು ಒಂದು ಸತ ಮನೆಯೊಳಗೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ ರೀ. ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ ಎಲ್ಲರಿಗೂ.